Sira public ನ್ಯೂಸ್ಗೆ ಸ್ವಾಗತ. ವಿದ್ಯೆ ಕಲಿತ ಶಾಲೆ, ಜನ್ಮ ಕೊಟ್ಟ ತಂದೆ ತಾಯಿಯನ್ನು ಯಾವತ್ತೂ ಮರೆಯಬಾರದು. ತಾಯಿ ಜನ್ಮ ನೀಡಿ ಸಮಾಜಕ್ಕೆ ಉತ್ತಮ ವ್ಯಕ್ತಿಯಾಗಿ ರೂಪಿಸಿಕೊಟ್ಟರೆ, ಗುರು ಉತ್ತಮ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಕಲಿಸಿ ಸಮಾಜದಲ್ಲಿ ಸನ್ಮಾರ್ಗದಲ್ಲಿ ನಡೆಯುವಂತೆ ಮಾಡುತ್ತಾರೆ. ಉಳ್ಳವರು ಬಡ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಮತ್ತು ಸಾಮಾಜಿಕವಾಗಿ ಸಹಾಯ ಮಾಡುವ ಮೂಲಕ ಬಡ ಕುಟುಂಬಗಳ ಪ್ರಗತಿಗೆ ಹೆಚ್ಚು ಆದ್ಯತೆ ನೀಡಬೇಕು. ಜನ್ಮದಿನ ಆಚರಣೆ ನೆಪದಲ್ಲಿ ದುಂದುವೆಚ್ಚ ಮಾಡದೆ ಬಡ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನಗಳಿಗೆ ಅನುಕೂಲವಾಗುವ ಸೌಲಭ್ಯ ಕಲ್ಪಿಸುವ ಮೂಲಕ ಜನ್ಮದಿನಾಚರಣೆಯನ್ನು ಸಾರ್ಥಕಪಡಿಸಿಕೊಳ್ಳ ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ ಹೇಳಿದರು. ಶಿರಾ ಚಂಗಾವರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ 120 ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕ ಹಾಗೂ ಪೆನ್ಗಳನ್ನು ಮಂಗಳವಾರ ವಿತರಣೆ ಮಾಡಿ ಮಾತನಾಡಿದರು. ತಾನು ವಿದ್ಯೆ ಕಲಿತ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕ, ದ್ವಿತೀಯ ಪಿಯುಸಿಯಲ್ಲಿ ಉತ್ತಮ ಸಾಧನೆಗೈದ ಬಡ ಕುಟುಂಬದ ಪ್ರತಿಭಾವಂತ ವಿದ್ಯಾರ್ಥಿನಿ ಕಾವ್ಯಶ್ರೀರವರಿಗೆ ಪುರಸ್ಕಾರ, ತಾವರೆಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ತನ್ನ ಜನ್ಮದಿನವನ್ನು ಸಾರ್ಥಕಪಡಿಸಿಕೊಂಡರು.
ಚಂಗಾವರ ಪ್ರಾಥಮಿಕ ಪಾಠಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇಂದು ನಂದು 42ನೇ ಹುಟ್ಟುಹಬ್ಬ ಇತ್ತು. ಆ ಕಾರಣಕ್ಕೋಸ್ಕರ ನಾನು ಓದಿದ ಶಾಲೆ, ಹಾಗಾಗಿ ಒಂದು ಲೇಖನಿಗಳು ಮತ್ತು ನೋಟ್ ಪುಸ್ತಕ ಕೊಡಬೇಕು ಅಂತ ಒಂದು ಪ್ರೋಗ್ರಾಮ್ ಹಮ್ಮಿಕೊಂಡು ನಿಮ್ಗೆ ಇದನ್ನ ಕೊಡೋಕೆ ಬಂದಿದ್ದೀನಿ. ನಾನು ಇದೇ ಶಾಲೆಯಲ್ಲಿ ಓದ್ದವನು. 1988-89ನೇ ಸಾಲಿನಲ್ಲಿ 1ನೇ ಕ್ಲಾಸ್ ಹುಡುಗ ನಾನಿಲ್ಲಿ. ಆ ಸಾಲಿನಲ್ಲಿ ಓದಿ ನಮ್ಮ ಅಪ್ಪ ಅಮ್ಮನೂ ಕೂಲಿ, ನಾನು ಬಡವನೇ, ನಿಮ್ಮ ಥರನೇ ನಾನು ಬಡವರು ಹುಡುಗನೇ. ನಮ್ಮ ತಂದೆ ತಾಯಿ ಕೂಲಿ ಮಾಡ್ತಿದ್ರು, ಗುಡಿಸ್ಲಾಗಿದ್ವಿ. ನಮಗೆ ಗುಡಿಸ್ಲಾಗ ಮಳೆ ಬಂದಾಗ ಗುಡಿಸ್ಲು ಸೋರ್ತಿತ್ತು. ಹಂಗಾಗಿ ಆ ಗುಡಿಸ್ಲಾಗ ಮನೆ ಕಮ್ಮಕ್ಕಾಗ್ದಾನೆ ಇದೇನೆ ಜ್ಞಾನ ಶಾಲೆನೂ ಇದೆ, ವಾಸ ಶಾಲೆನೂ ಇದೆ. ನಾನು ಇಲ್ಲೇ ಮಲ್ಕೊತಿದ್ದು ಸ್ಕೂಲಲ್ಲಿ. ಕೃಷ್ಣಮೂರ್ತಿ ಅಂತ ಹೇಳಿ ಒಬ್ಬರು ಹೆಡ್ ಮಾಸ್ಟರ್ ಇದ್ರು. ಅವರು ಇಲ್ಲೇನೆ, ಅಲ್ಲಿ ಬೇಡ, ಅಲ್ಲಿ ಮನೆಗೆ ಜಾಗ ಇಲ್ಲ, ಇಲ್ಲೇ ಬಂದು ಮಲ್ಕೊಟ್ಟಿ ಅಂತ. ಇದೇ ಆಫೀಸ್ ರೂಮು, ಈ ಸ್ಕೂಲಲ್ಲೇ ಓದ್ದವನು. ಏನೋ ಒಂದು ಇದು ಮಾಡ್ಕೊಂಡು ಅವತ್ತಿಂದು ತುಂಬ ಕಷ್ಟ ಇತ್ತು. ಅಂಥ ಪರಿಸ್ಥಿತಿಲಿ ಓದ್ದಂತ ನಾನು. ಅದಕ್ಕೋಸ್ಕರ ಈ ನಮ್ಮ ಶಾಲೆ ಹುಡುಗರಿಗೇನೆ ಒಂದು ಸಹಾಯ ಮಾಡಿದ್ರೆ ಅವ್ರಿಗೊಂದು ಒಳ್ಳೇದಾಗುತ್ತೆ. 30 ರೂಪಾಯಿ ಫೀಸ್ ಕಟ್ಟಕ್ಕಾಗ್ದಲೇ ಅಂತಹ ಪರಿಸ್ಥಿತಿ ಅನುಭವಿಸಿ, ಎಲ್ಲ ಕಷ್ಟಗಳನ್ನು ಅನುಭವಿಸಿ ಈ ಮಟ್ಟಕ್ಕೆ ಬಂದು ನಿಮ್ಮ ಮಧ್ಯದಲ್ಲಿ ನಿಂತಿದ್ದೀನಿ. ತುಂಬ ಕಷ್ಟ ಇತ್ತು. ಅಂಥ ಪರಿಸ್ಥಿತಿಲಿ ಓದ್ದಂತ ನಾನು. ಅದಕ್ಕೋಸ್ಕರ ಈ ನಮ್ಮ ಶಾಲೆ ಹುಡುಗರಿಗೇನೆ ಒಂದು ಸಹಾಯ ಮಾಡಿದ್ರೆ ಅವ್ರಿಗೊಂದು ಒಳ್ಳೇದಾಗುತ್ತೆ. 30 ರೂಪಾಯಿ ಫೀಸ್ ಕಟ್ಟಕ್ಕಾಗ್ದಲೇ ಅಂತಹ ಪರಿಸ್ಥಿತಿ ಅನುಭವಿಸಿ, ಎಲ್ಲ ಕಷ್ಟಗಳನ್ನು ಅನುಭವಿಸಿ ಈ ಮಟ್ಟಕ್ಕೆ ಬಂದು ನಿಮ್ಮ ಮಧ್ಯದಲ್ಲಿ ನಿಂತಿದ್ದೀನಿ. ಈ ಶಾಲೆಯಲ್ಲಿ ಓದೋರು ಇವತ್ತೆಲ್ಲ ಒಳ್ಳೊಳ್ಳೆ ಉದ್ಯೋಗದಲ್ಲಿದ್ದಾರೆ, ಒಳ್ಳೊಳ್ಳೆ ಸ್ಥಾನಮಾನಗಳು ಇಲ್ದಿದ್ದಾರೆ. ಹಾಗಾಗಿ ನೀವು ಚೆನ್ನಾಗಿ ಓದಬೇಕು, ಓದಿ ಮುಂದೆ ಬರಬೇಕು. ನೀವು ಮುಂದಿನ ದಿನಗಳಲ್ಲಿ ಈ ಶಾಲೆಗೆ ಒಂದು ಮಾದರಿ ವ್ಯಕ್ತಿಗಳಾಗಿ ಈ ಶಾಲೆಗೆ ನಂತರನೇ ಬಂದು ನೀವು ಒಂದಿನ ನಿಮ್ಮ ಬರ್ತಡೇ ಆಚರಣೆ ಮಾಡೋ ಟೈಮಲ್ಲಿ ಬಂದು ಈ ಸಂದರ್ಭದಲ್ಲಿ ಈ ಥರ ಕೊಡಬೇಕು ಅಂತ ಇಲ್ಲಿ ಮನವಿ ಮಾಡ್ತಾ ನಿಮಗೆ ಎಲ್ಲರಿಗೂ ವಂದಿಸ್ತೇನೆ.
ಆತ್ಮೀಯ ವಿದ್ಯಾರ್ಥಿ ಮಕ್ಕಳೇ, ಇವತ್ತು ನಾವು ನಮಗೂ ನಿಮಗೂ ಎಲ್ಲ ಕೂಡ ಒಂದು ಅತ್ಯಂತ ಸಂತೋಷದ ದಿನ ಅಂತ ನಾನಾದರೂ ಭಾವಿಸ್ತೇನೆ. ಯಾಕೆ ಅಂತಂದ್ರೆ, ಹಸು ಒಂದು ಮಾತು ಕೇಳುತ್ತೆ, ಗೋವು ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಬೆರಣಿಯಾದೆ ಅಂತ, ನೀನಾರಿಗಾದೆಯೋ ಎಲೆ ಮಾನವ. ಅಂದ್ರೆ ಅದರ ಸಾರಾಂಶ ಇಷ್ಟೇ, ನಾನು ಹುಟ್ಟಿದ ನಂತರ ನಾನೇನನ್ನು ಮಾಡಿದೆ ಅನ್ನೋದು ಒಂದು ಪ್ರಶ್ನೆ ಆಗ್ತದೆ. ಹಾಗಾಗಿ ಇವತ್ತು ಏನು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಚಂಗಾವರ ಇದೆ, ಇಲ್ಲಿ ನಾವು ನಮ್ಮ ಸ್ನೇಹಿತರು ಮತ್ತು ಈ ಊರಿನ ಗೆಳೆಯರು ಆದಂಥ ಚಂಗಾವರ ಶಿವು ಅವರ 42ನೇ ಬರ್ತಡೇಯನ್ನು, ಹುಟ್ಟುಹಬ್ಬವನ್ನು ಈ ರೀತಿಯ ಮಕ್ಕಳ ಮಧ್ಯದಲ್ಲಿ ನಿಂತು ಆಚರಿಸ್ತಾ ಇರ್ತಕ್ಕಂಥ ಒಂದು ಸುಸಂದರ್ಭದಲ್ಲಿ ಆ ಶಾಲಾ ವಿದ್ಯಾರ್ಥಿಗಳಿಗೆ ಇವತ್ತು ಏನು ಲೇಖನ ಸಾಮಗ್ರಿ ಇರ್ಬೋದು ಮತ್ತು ನೋಟ್ಬುಕ್ಗಳನ್ನು ವಿತರಣೆ ಮಾಡಿ ಆ ಮಕ್ಕಳ ಶಿಕ್ಷಣಕ್ಕೆ ಒಂದು ಒಳ್ಳೆಯ ಅವಕಾಶ ಸಿಗಲಿ ಅಂತೇಳಿ ಬಡ ವಿದ್ಯಾರ್ಥಿಗಳನ್ನು ಗುರುತಿಸಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿರುವಂಥದ್ದು ತುಂಬ ಅತ್ಯಂತ ಸಂತಸದ ವಿಚಾರ ಅಂತೇಳಿ ಭಾವಿಸ್ಬೋದು. ಮತ್ತು ಈ ಕಾರ್ಯಕ್ರಮ ಅನುಕರಣೀಯ ಕೂಡ ಹೌದು. ಯಾಕೆ ಅಂತಂದರೆ ಇವತ್ತು ಒಬ್ಬ ಮನುಷ್ಯ ಏನಾದರೂ ಒಂದು ಸರ್ಕಾರಿ ಶಾಲೆಯಲ್ಲಿ ಓದಿ ಅವನು ತನ್ನ ಶಿಕ್ಷಣವನ್ನು ಮುಗಿಸಿದ ನಂತರ ಯಾವುದೋ ವಿದೇಶದಲ್ಲೋ ಅಥವಾ ಯಾವುದೋ IT BT ಸೆಕ್ಟರ್ನಲ್ಲೋ ಅಥವಾ ಯಾವುದೋ ಒಂದು ಬೆಂಗಳೂರಿನ ಯಾವುದೋ ಒಂದು ಖಾಸಗಿ ಸಂಸ್ಥೆಯಲ್ಲೋ ಕೆಲಸಕ್ಕೆ ಹೋದಾಗ್ಲೋ ಹೋದ ಅಂತಂದ್ರೆ ಆ ಹುಟ್ಟಿದ ಊರನ್ನೇ ಕೂಡ ಮರೆತು ಬಿಡ್ತಕ್ಕಂಥ ಇವತ್ತು ಕಾಲಘಟ್ಟದಲ್ಲಿ ತಾನು ಓದಿದಂಥ ಸರ್ಕಾರಿ ಶಾಲೆ, ಅಲ್ಲಿನ ಮಕ್ಕಳು ಅವರು ಶಿಕ್ಷಣವನ್ನ ಪಡಿಬೇಕು ಮತ್ತೆ ಅದಕ್ಕೆ ಬೇಕಾದಂಥ ಎಲ್ಲ ಅನುಕೂಲಗಳನ್ನ ಮಾಡಬೇಕು ಅಂತೇಳಿ ಅವರು ತುಂಬಾ ಉತ್ಸುಕರಾಗಿದ್ದಾರೆ. ಮತ್ತೆ ಸಾಕಷ್ಟು ಸರಿ ನಾನು ಅವ್ರ ಜೊತೆ ಮಾತಾಡಿದಾಗ, ಸರ್ ನಮ್ಮೂರು ಶಾಲೆಗೆ ಏನು ಬೇಕು ನಿಮಗೆ ಸಹಕಾರ ನಾನು ಕೊಡ್ತೀನಿ ಅನ್ನೋ ಮಾತನ್ನು ಸಾಕಷ್ಟು ಬಾರಿ ಹೇಳಿದ್ದಾರೆ. ಮತ್ತೆ ಒಂದಷ್ಟು ಕೆಲಸಗಳನ್ನು ಮಾಡಲಿಕ್ಕೆ ಅವರ ಮುಂದೆ ಐಡಿಯಾ ಕೂಡ ಇದೆ. ಅದರ ಒಂದು ಪ್ರಾರಂಭವಾಗಿ ಅವರ ಹುಟ್ಟಿದ ಹಬ್ಬದ ದಿನ ಇವತ್ತು ಪ್ರಯುಕ್ತವಾಗಿ ಇವತ್ತು ಪ್ರಾರಂಭ ಆಗಿದೆ ಅಂತೇಳಿ ನಾನಾದ್ರೂ ಭಾವಿಸ್ತೀನಿ.
ಶಿವಣ್ಣ, ಶಿವಣ್ಣ, ಶಿವಣ್ಣ. ಎಜುಕೇಶನ್ ಭಾಳ ಕಷ್ಟ.
ಕುಮಾರಿ ಕಾವ್ಯಶ್ರೀ ಅವರು 96% ಅಂಕಗಳನ್ನು ಪರ್ಸೆಂಟೇಜ್ ತೆಗೆದು ನಮ್ಮ ತಾಲ್ಲೂಕಿಗೆ ಒಂದು ಕೀರ್ತಿ ತಂದಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಕಾವ್ಯಶ್ರೀ ಅವರು ತುಂಬ ಬಡ ಕುಟುಂಬದವರು ಅಂತ ಕೇಳ್ಪಟ್ಟೆ. ಹಾಗಾಗಿ ಈ ವಿದ್ಯಾರ್ಥಿನಿಯ ವಿದ್ಯಾಭ್ಯಾಸದ ವೆಚ್ಚವನ್ನು ನಾನು ಎಷ್ಟನ ಆಗಲಿ, ಅವರು ಕಾಲೇಜ್ ಇರ್ಬೋದು, ಇನ್ನೊಂದು ಫೀಸ್ ಇರ್ಬೋದು, ಏನೇ ಆಗಲಿ ನಾನು ಕಟ್ಟ ಬರ್ಸಕ್ಕೆ ರೆಡಿ ಇದ್ದೀನಿ. ಇವ್ರಿಗೆ ಒಳ್ಳೇದಾಗಲಿ.
ಇಲ್ಲಿಗೆ ಬಂದಿರಂತಹ ಶಿವಣ್ಣ ಚಂಗವರವರು ನನಗೆ ಸನ್ಮಾನ ಮಾಡಿ ನನ್ನ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸಿರುವುದಕ್ಕೆ ಸನ್ಮಾನ ಮಾಡಿದಂತಹ ಅವರಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಇಷ್ಟೆಲ್ಲ ತೆಗೆದಕ್ಕೆ ಕಾರಣರಾದಂತಹ ನನ್ನ ಕಾಲೇಜಿನ ಉಪನ್ಯಾಸಕ ವರ್ಗದವರಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ.
ಮನಸ ಜಾತಿಗೆಂದು ನೋವ ಕಳೆಯಲೆಂದು ಧರೆಗೆ ಇಳಿದಿರೋ ಮಾಧವ. ನೀನು ಹರಸಿದರೆ ಮಳೆ ಬೆಳೆಯ ಕೊಡುವಳು ಈಳೆ. ಭೇದ ಭಾವವೇ ತಿಳಿಯದಿರೋ ತಾಯಿಯ ಮನಸ್ಸು ನಿಂದು ದೊರೆ. ಪಾಪ ಕರ್ಮವ ಕಳೆದು ಬಿಡು, ಗಂಗೆ ಅಂಶವು ನಿಂದು ದೊರೆ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ, ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ, ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ, ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ. ಹಸಿವಿನಲ್ಲೂ ಹಬ್ಬಾನೇ, ದಿನವು ನಿತ್ಯವುಗಾದಿನೇ ನನ್ನ ನಿನ್ನ ಪಾಲಿಗೆ.
ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ, ಹಬ್ಬನೇ, ದಿನವು ನಿತ್ಯವುಗಾದಿನೇ ನನ್ನ ನಿಮ್ಮ ಪಾಲಿಗೆ.
ಹತ್ತಾರು ಹಳ್ಳಿಗಳಿಂದ ಮುಖಂಡರುಗಳು, ಸಾಮಾನ್ಯರು ಎಲ್ಲರೂ ಆಗಮಿಸಿ ನನಗೆ ಈ ಬರ್ತಡೇ ವಿಶ್ ಮಾಡೋ ಮುಖಾಂತರ ತಮ್ಮ ಪ್ರೀತಿ ತೋರಿಸಿದ್ದೀರಾ. ಈ ಪ್ರೀತಿಗೆ ನಿಮಗೆ ಯಾವ ಥರ ನಾನು ಋಣ ತೀರಿಸ್ಬೇಕು ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ನಿಮ್ಮ ಋಣದಲ್ಲೇ ನಾನು ಇದ್ದೀನಿ ಅಂದ್ಕೊಳ್ತೀನಿ. ಇಷ್ಟೊಂದು ವಿಜೃಂಭಣೆಗೆ ಬರ್ತಡೇ ಹುಟ್ಟುಹಬ್ಬ ಆಚರಣೆಗೆ ಆಗಮಿಸಿರುವ ಎಲ್ಲ ನನ್ನ ಬಂಧುಗಳಿಗೆ ತುಂಬು ಹೃದಯದ ಧನ್ಯವಾದಗಳು. ನಿಮ್ಮ ಋಣದಲ್ಲಿ ನಾನು ಇದ್ದೀನಿ ಅಂತ ಹೇಳ್ತೀನಿ. ಅದು ಎಲ್ಲ ಹಳ್ಳಿಗಳಿಂದ ಸುಮಾರು ಹತ್ತಾರು ಹಳ್ಳಿಗಳಿಂದ ಆಗಮಿಸಿರುವ ಎಲ್ಲ ಮುಖಂಡರುಗಳಿಗೆ, ಎಲ್ಲ ಜನತೆಗೆ, ಸ್ನೇಹಿತರಿಗೆ, ಯುವಕರಿಗೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಹೊಸೂರಿನ ಗ್ರಾಮಸ್ಥರಲ್ಲಿ ಈ ದಿನ ಹೊಸೂರಿನಲ್ಲಿ ಈ ಒಂದು ಸುಂದರವಾದ ಕಾರ್ಯಕ್ರಮ ಹಮ್ಮಿಕೊಂಡಿರೋ ಉದ್ದೇಶ ಇಷ್ಟೇ. ಶಿವು ಚಂಗಾವರ ತುಂಬಾ ಬಡತನದಲ್ಲಿ ಬೆಳೆದು ಈ ಮಟ್ಟಕ್ಕೆ ಬಂದಂತ ಒಬ್ಬ ವ್ಯಕ್ತಿ. ಈ ದಿನ ಅವರು ತಮ್ಮ ಹುಟ್ಟುಹಬ್ಬವನ್ನ, 42ನೇ ವರ್ಷದ ಹುಟ್ಟುಹಬ್ಬವನ್ನ ಇಲ್ಲಿ ಆಚರಿಸ್ಕೊಳ್ತಕ್ಕಂಥದ್ದು ನಮ್ಮ ಸುದಿನ. ನಮ್ಮ ಊರಿನ ಗ್ರಾಮದ ಹುಡುಗರಿಗೆ ಸ್ಪೋರ್ಟ್ಸ್ಗೆ ಸ್ವಲ್ಪ ಹೆಲ್ಪನ್ನ ಮಾಡಿರ್ತಾರೆ. ಅದೇ ರೀತಿ ನಮ್ಮ ಸಮಾಜದಲ್ಲಿ ಒಬ್ಬ ವ್ಯಕ್ತಿಯಾಗಿ ನಮ್ಮ ಸಮಾಜಕ್ಕಾಗಿ ಶ್ರಮವಹಿಸಿ ದುಡಿತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿ. ಅವರ ಮುಂದಿನ ಜೀವನ ತುಂಬಾ ಆಶಾದಾಯಕವಾಗಿ ಸುಗಮವಾಗ್ಲಿ ಸಾಗ್ಲಿ ಅಂತ ಅವರ ಹುಟ್ಟುಹಬ್ಬದ ಈ ಒಂದು ಸುದಿನದಲ್ಲಿ ನಾವು ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ಅವರ ಮೇಲೆ ಇರ್ಲಿ ಅಂತ ಕೇಳ್ಕೊಳ್ತಾ ಅವರ ಹುಟ್ಟುಹಬ್ಬದ ಶುಭಾಶಯವನ್ನ ಕೋರ್ತಾ ಇದ್ದೀವಿ. ಜೈ ಹಿಂದ್.
ಹೊಸೂರಿನ ಸಮಸ್ತ ಜನತೆಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಯಾಕೆಂದ್ರೆ ಯಾರೋ ಒಬ್ಬ ಬಡ ಹುಡುಗನ್ ಕರೆದು ಇಲ್ಲಿ ಈ ಗ್ರ್ಯಾಂಡಾಗಿ ಇಷ್ಟೊಂದು ಸೆಲೆಬ್ರೇಷನ್ ಮಾಡ್ತಿದ್ದೀರಾ. ನಿಮಗೆ ನಾನು ಸದಾ ಚಿರಋಣಿ. ನಿಮ್ಮ ಆಶೀರ್ವಾದ ಕೊನೆವರೆಗೂ ಹಿಂಗೆ ಇರಲಿ. ನಿಮ್ಮ ಜೊತೆ ಒಡನಾಟ ಇರ್ತೀನಿ. ನೀವೇನೇ ಕೇಳಿದ್ರು ನಾನು ಸಾಕಾರ ಮಾಡ್ತೀನಿ ನನ್ನ ಕೈಲಾದಷ್ಟು. ಅದನ್ನ ನಾನೇನು ಆಗರ್ಭ ಶ್ರೀಮಂತನಲ್ಲ, ನಾನೊಬ್ಬ ಕೂಲಿಯವನು. ಆದ್ರೂ ನನಗೆ ದೇವ್ರು ಒಂದು ಸ್ವಲ್ಪ ಏನೋ ಒಂದು ಮುಂದಕ್ಕೆ ಹೋಗುವಷ್ಟು ಶಕ್ತಿ ಕೊಟ್ಟಿದ್ದಾನೆ. ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ನಾನು ನಿಮ್ಮಲ್ಲಿ ಬೇಡ್ಕೊಂತೀನಿ. ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
42ನೇ ವರ್ಷದ ಜನ್ಮದಿನವನ್ನು ಆಚರಣೆ ಮಾಡಿಕೊಂಡಂತ ಶಿವ ಚಂಗಾರವರಿಗೆ ಆ ದೇವರು ಆಯುಷ, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಹಾಗೆ ಈ ಸಾಮಾನ್ಯ ಜನಗಳ ಸೇವೆಯನ್ನು ಮಾಡುವಂತ ಒಂದು ಒಳ್ಳೆ ಅವಕಾಶವನ್ನು ಮಾಡಿಕೊಡ್ಲಿ ಅಂತ ಭಗವಂತ ಕೇಳ್ಕೊಳ್ತಾ ಎರಡು ಮಾತನ್ನು ಹೇಳ್ತಾ ಇದ್ದೀನಿ.
ತಂದೆಯಾದ ಶಿವು ಚಂಗಾವರ ಅವರದು ಬರ್ತಡೇ ಇದ್ದ ಕಾರಣ ನಾವು ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ಹಂಚಿ ನಮಗೆ ಖುಷಿ ಸಿಕ್ಕಿತು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.